ಜಯಲಕ್ಷ್ಮಿ, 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 ಜಯಲಕ್ಷ್ಮಿ.
ಹಾಂ ರೀ.
ಯಾಕೆ, ಏನು ಯತ್ನೆ ಮಾಡ್ತಾಯಿದ್ದಿ?
ಅದು ಏನೂ ಇಲ್ಲ ರೀ.
ಜಯಲಕ್ಷ್ಮಿ, ಯಾಕೆ ಹಿಂಗೆ ಆಡ್ತಾಯಿದ್ದಿ? ನೆನ್ನೆಯಿಂದ ನೋಡ್ತಾ ನೀನು ಭಾಳ ಡಲ್ ಆಗಿದ್ದಿ. ಯಾಕೆ ಕಣೆ, ಏನೋ ಯತ್ನೆ ಮಾಡ್ತಾಯಿದ್ದಿ? ಯಾಕೆ ಜಯಲಕ್ಷ್ಮಿ? ಜಯಲಕ್ಷ್ಮಿ, ಅವ್ವ ಏನಾರು ಅಂದ್ಲಾ?
ಇಲ್ಲ.
ಯಾಕೆ, ನಾನು ಏನಾರು ಬೇಜಾರು ಮಾಡ್ಕೊಂಡಿದ್ಯಾ? ನಾನೇನಾರು ಕೋಪದಲ್ಲಿ ಏನಾರು ಅಂದಿದ್ದಾನ?
ಚೇಚೆ, ಇಲ್ಲ. ನೀವು ಇಲ್ಲ, ಅತ್ತೆನೂ ಏನೂ ಅಂದಿಲ್ಲ.
ಮತ್ತೆ ಯಾಕೆ ಹಂಗೆ ಆಡ್ತಾಯಿದ್ದಿ? ನೆನ್ನೆ ಅಂತ ಸಪ್ಪಗಿದ್ದಿಲ್ಲ ಯಾಕೆ? ನಾನು ಕುಟ್ಟಿ ಹೇಳಕ್ಕಿಲ್ಲ ನೀನು. ಯಾಕೆ ಹಿಂಗೆ ಹಿಂಗೆ ಸಪ್ಪಗಿದ್ರೆ ನನಗೆ ಹೆಂಗಿರಕ್ಕಂತ ಹೇಳು. ಹೊಲ್ತಕ್ಕೆ ಹೋದೆ, ಅಲ್ಗೋರು ನಂಗೆ ನೆಮ್ಮದಿನೇ ಇಲ್ಲ ಗೊತ್ತಾ? ವಾಪಸ್ ಬಂದ್ಬಿಟ್ಟೆ ನಾನು.
ರೀ, ನಾನು ನಿಮ್ಮಿಂದ ಒಂದು ವಿಷಯ ಮುಚ್ಚಿಟ್ಟಿವ್ನಿ, ಅದನ್ನ ಹೇಳ್ಬೇಕು ರೀ.
ಏನು ಜಯಲಕ್ಷ್ಮಿ, ಅದೇನು ಹೇಳು.
ನಾನು ಬಿಟ್ಬಿಟ್ಟು ಹೋಯ್ಕಿಲ್ಲ ತಾನೆ? ನನ್ನ ನೀವು ದೂರ ಮಾಡೋಕ್ಕಿಲ್ಲ ತಾನೆ?
ಜಯಲಕ್ಷ್ಮಿ, ಯಾಕೆ ಹಂಗಂತಿದ್ದಿ? ನೋಡು, ಯಾವುದೇ ಕಾರಣಕ್ಕೂ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ನೀನು ದೂರ ಮಾಡೋಕ್ಕಿಲ್ಲ. ಯಾಕೆ, ಏನಾಯಿತು? ಅದೇನು ಹೇಳು.
ನನಗೆ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ.
ನೋಡು, ನೀನು ಏನು ತಲೆಗೆಡ್ಸ್ಕೊಬೇಡ, ಅದೇನು ಹೇಳ್ಬೇಕು ಹೇಳು. ನೋಡು ಜಯಲಕ್ಷ್ಮಿ, ನೀನು ನನ್ನ ಜೀವ. ನಾನು ನಿನ್ಗೆ ಯಾಕೆ ಬೇಜಾರು ಮಾಡಾನೆ? ನೀನು ಕೂಸು ಕೂಸಿಂದಿದ್ರೆ ತಾನೇ ನಮಗೂ ಮನೇಲಿ ನೆಮ್ಮದಿ ಸಿಕ್ಕೋದು. ನೀನು ಹಿಂಗೆ ಸಪ್ಪು ಮಕ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟು ಬೇಜಾರಾದದ್ದು ಹೇಳು ನೀನೇ.
ರೀ, ಒಂದು ವಿಷಯ ಹೇಳ್ಬೇಕು, ಅದಕ್ಕೆ ನನಗೆ ಮನ್ಸಿಗೆ ನೆಮ್ಮದಿನೇ ಇಲ್ಲ. ಆ ವಿಷಯ ಹೇಳ್ಬಿಟ್ರೆ ಸರಿ ಆಯ್ತದೆ ಅಂತ ಅನ್ಕೋತೀನಿ. ಆದರೆ ಅದು ಯಾವ್ದಾದ್ರು ತೊಂದರೆಗೆ ತಿರ್ಗಾ ತೊಂದರೆ ಆದದ್ದು ಏನೋ ಅಂತ ಭಯ.
ಯಾವ ವಿಷಯ ಅದು ಏನು ಹೇಳು. ಅದೆಂಥ ವಿಷಯ ಆದ್ರೂ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ, ಸರಿಯಾ? ನಿನ್ನ ಮನ್ಸಗ್ರ ಸಾಕು. ನಾನು ಆ ವಿಷಯ ಕೇಳ್ತಾನೆ ಇರ್ತಿತ್ತಿಲ್ಲ. ನಿನ್ನ ಮನ್ಸಲ್ಲಿರೋ ಒತ್ತಡ ಕಮ್ಮಿ ಆಗಲಿ ಅಂತ ಅಷ್ಟೇ ಕೇಳ್ತಾ ಇರೋದು. ಹೇಳು.
ರೀ, ನೆನ್ನೆ ಸಿದ್ಧ ಬಂದಿದ್ನಲ್ಲ.
ಹ್ಞೂ, ಹೇಳು.
ರೀ, ಮತ್ತೆ ಅವನು ನಾನು ಚಿಕ್ಕ ವಯಸ್ಸಿಂದ ಜೊತೆಲಿ ಆಟ ಆಡ್ತಿದ್ದ ಕಣ್ರಿ. ನಾನು ಒಳ್ಳೆ ಗೆಳೆಯ ಅಷ್ಟೇಯ. ಜೊತೆಲಿ ಆಟ ಆಡಿದ್ರೆ, ಒಂದು ಹೆಣ್ಣು ಒಂದು ಗಂಡು ಜೊತೆ ಆಟ ಆಡಿದ್ರೆ ತಪ್ಪಾ?
ಅಯ್ಯೋ, ಆ ಥರಲ್ಲೆಲ್ಲ ಯಾಕೆ ತಪ್ಪು? ಈಗ ನಾವು ಆಟ ಆಡ್ತಿದ್ದಕ್ಕಂತ ಹೇಳು.
ಹಂಗೆಲ್ಲ ಜೊತೆಲೆ ತಿರುಗಾಡ್ಕೊಂಡು ಆರಾಮಾಗಿದ್ದ ಕಣ್ರಿ. ಅವ್ನು ಯಾವತ್ತೂ ನಾನು ಕೆಟ್ಟ ದೃಷ್ಟಿಲಿ ನೋಡಿಲ್ಲ. ಆದ್ರೆ ಅವನು ನನ್ನ ಮಾತಾದ್ಮೇಲೆ ಬಂದು ನೀನು ಇಷ್ಟಪಡ್ತೇವೆ ಅಂದ್ಬಿಟ್ಟ ಕಣ್ರಿ. ನಾನು ನಿಮ್ಮ ಮೇಲೆ ಆಣೆಗೂ, ನನ್ನ ಮೇಲೆ ಆಣೆಗೂ, ನಮ್ಮ ಅಮ್ಮನ ಮೇಲೆ ಆಣೆಗೂ, ನಮ್ಮ ಅವ್ವನ ಮೇಲೆ ಆಣೆಗೂ, ನಾನು ನಿಜವಾಗ್ಲೂ ನಾನು ಅವ್ನು ಇಷ್ಟಪಟ್ಟಿಲ್ಲ ಕಣ್ರಿ. ನನ್ನ ಒಳ್ಳೆ ಸ್ನೇಹಿತ ಅನ್ಕೊಂಡಿದ್ದೆ ಅವನ್ನ. ಅವ್ನ ಮನ್ಸಲ್ಲಿ ಆ ಥರ ಅದೇ ಅಂತ ಗೊತ್ತಿತ್ತಿಲ್ಲ. ಆಮೇಲೆ ನನ್ನ ಮಾತಾದ್ಮೇಲೆ ಬಂದಿದ್ದ, ಬಂದು ಕೇಳ್ದ. ಕೇಳ್ಬಿಟ್ಟು ನೀನು ಇಷ್ಟಪಡ್ತೇನೆ ಹಂಗೆ ಹಂಗೆ ಅಂತ ನಾನು ಬೋದ್ ಕಳಿಸ್ಬಿಟ್ಟೆ. ನಾನು ಯಾವತ್ತೂ ಆ ದೃಷ್ಟಿಲಿ ನೋಡಿಲ್ಲ ಅಂದ್ಬಿಟ್ಟು. ಆಗ ಇನ್ನೂ ಅವನು ಇನ್ನು ಬರಲಿಲ್ಲ ಮನೆ ಕಡೆಗೆ. ಈಗ ನೆನ್ನೆನೆ ಬಂದಿರೋದು ಕಣ್ರಿ. ನೆನ್ನೆನೆ ಬಂದ್ಬಿಟ್ಟು ಏನು ಕೆಟ್ಟದಾಗಿ ನಡ್ಕೊಳ್ಳಿಲ್ಲ, ಇಲ್ಲೋದು ಮಾತಾಡ್ಬಾರ್ದು, ಅವ್ನು ಚೆನ್ನಾಗಿದೆಯಾ ಹಂಗೆ ಹಂಗೆ ಅಂತ ಬಂದ. ನನಗೆ ಇಷ್ಟ ಆಯ್ಕಿಲ್ಲ ನಂಗೆ ಬಂದ್ರು. ಒಂದ್ಸತಿ ಒಂದು ಹೊಡೆದೋದ್ಮೇಲೆ ಅದು ಹೆಂಗೆ ಸರಿ ಅದು ಹೇಳಿ ನೀವೇ. ಈ ವಿಷಯ ಹೇಳ್ಬೇಕು ಅಂತ ನಾನು ನಿಮ್ಮ ಕುಟಿ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ ರೀ. ನಾನು ಸಂಸ್ಬಿಟ್ರಿ.
ನೋಡು, ನೀನು ತಲೆಗೆಡ್ಸ್ಕೊಬೇಡ. ನೆನ್ನೆ ದಿವಸ ನೀನು ಮಾತಾಡಿದ್ದೆ ನಾನು ಕೇಳಿಸ್ಕೊಂಡೆ. ನೀನು ಹೋಗು ಇಲ್ಲಿಂದ, ಹೋಗು ಹೋಗು, ಯಾಕೆ ಬಂದೆ ಅಂತ ನೀನು ಎಷ್ಟು ಬೋದೋ ಅಲ್ಲಿ ಗಂಟು ನಾನು ಕೇಳಿಸ್ಕೊಂಡೆ, ಸರಿಯಾ? ನೋಡು, ನಾನು ಅಂಥ ಇವನಲ್ಲ, ನಾನು ಅಂಥ ಕೆಟ್ಟವನಲ್ಲ. ನನ್ನ ಹೆಂಡ್ತಿ ಮೇಲೆ ನಂಗೆ ನಂಬಿಕೆ ಅದೇ, ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ. ನೀನೇನು ಅಂತ ನನಗೆ ಗೊತ್ತು, ಆಯಿತಾ? ನಾನು ಕೇಳಿಸ್ಕೊಂಡೆ ಅವ್ನು ಮಾತಾಡಿದ ಮಾತು, ನೀನು ಮಾತಾಡಿದ ಮಾತೆಲ್ಲನೂ. ನನಗಿನ್ನೂ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಆಯಿತು ಹೊರ್ತು ಕಮ್ಮಿ ಆಗಲಿಲ್ಲ. ಯಾಕೆಂದ್ರೆ ನೀನು ಅಷ್ಟೊಂದು ಒಳ್ಳೆಯವಳು, ತಲೆ ಕೆಡ್ಸ್ಕೊಂಡು ಏನೋ ನಾವು ಅಕ್ಕ ಅಕ್ಕ ತಂಗಿಯರು ಹಂಗೆ ಅನ್ಕೊಂಡು ನಾವೇ ಇಲ್ಲಿ ಆಟ ಆಡ್ತಿದ್ದೋ ಚಿಕ್ಕದ್ರಲ್ಲಿ. ಅದನ್ನೇ ತಪ್ಪು ತಿಳ್ಕೊಬಿಟ್ಟು ಜೊತೆಲಿ ಒಂದು ಹೆಣ್ಣು ಒಂದು ಗಂಡು ಮಾತಾಡಿದ ತಕ್ಷಣ ಪ್ರೀತಿ ಮಾಡಬೇಕು ಅಂತ ಏನು ಕಾನೂನು ಇದ್ದದ? ಆ ಬಡ್ಡಿಯೋಕೇನೋ ಗೊತ್ತಾಗಿಲ್ಲ ಬಿಡು. ಅವನು ಆ ಥರದ ಹುಡುಗಲ್ಲ ಅನಿಸ್ತದೆ. ತಲೆಗೆಡ್ಸ್ಕೊಬೇಡ ಬಿಡು ಜಯಲಕ್ಷ್ಮಿ. ನಾನು ಇವ್ ನಿನ್ನ ಜೊತೆಲಿ, ನೀನು ಯಾಕೆ ತಲೆಗೆಡ್ಸ್ಕೊಂಡು?
ನಿಜಕ್ಕೂ ನಾನು ನಿಮ್ಮ ಮದುವೆ ಆಗಕ್ಕೆ ಅದೃಷ್ಟ ಮಾಡಿದ್ದೆ. ಇಂಥ ವಿಷಯನ ಇಷ್ಟೊಂದು ಸಿಂಪಲಾಗಿ ತಗೋತಿರಲ್ಲ ನೀವು.
ಜಯಲಕ್ಷ್ಮಿ, ನೀನು ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬೇಡ ಅಂತ ನಾನು ಹೇಳ್ತಾ ಇಲ್ವಾ? ನೀನೇನು ಅಂತ ನನಗೆ ಗೊತ್ತು, ಅಷ್ಟಾರು ಸಾಕು, ಸರಿಯಾ? ನಿನ್ನ ಆತ್ಮಸಾಕ್ಷಿ ನೀನು ಸರಿಯಾಗಿದ್ರೆ ಅಷ್ಟು ಸರಿ, ಅವ್ರಿವ್ರನ್ನ ಮೆಚ್ಚಿಸೋಕ್ಕಾಯ್ಕಿಲ್ಲ.
ನನಗೂ ಅದೇ ಭಯ ಆಗೋಯ್ತು ಕಣ್ರಿ. ನೆನೆ ಬೆಳಿಗ್ಗೆ ಅವ್ನು ಬಂದಾಗ ಯಾರು ಇಲ್ದದಾಗ ಬಂದ್ಬಿಟ್ಟು ಏನಾರು ಕೆಟ್ಟದಾಗ ಅನ್ಕೊಂಡ್ರೆ ನಿಮ್ಮ ಹೆಸ್ರಿಗೂ ಮಸಿ ಬಲ್ದಂಗೆ ಆಯ್ತದೆ ಅನ್ಕೊಂಡು ಒಸಿ ಎದ್ರಕ್ಕಾಗ್ಲಿಲ್ಲ ನಾನು. ನನಗೆ ಜೀವನ ಹೋದಂಗೆ ಆಯ್ತು ಕಣ್ರಿ.
ಸರಿ ಆಯಿತು ಬಿಡು, ತಲೆಗೆಡ್ಸ್ಕೊಬೇಡ ಜಯಲಕ್ಷ್ಮಿ. ನಾನು ಹೇಳ್ತೀನಿ ಕೇಳು, ನಿನ್ನ ಮೇಲೆ ನನಗೆ ನಂಬಿಕೆ, ನನ್ನ ಮೇಲೆ ನಿನಗೆ ನಂಬಿಕೆ ಇದ್ದರೆ ಯಾರು ಏನು ಮಾಡೋಕ್ಕಾಗಿಲ್ಲ, ಸರಿಯಾ? ನಿನ್ನ ಮೇಲೆ ನಂಗೆ ಸಂಪೂರ್ಣವಾಗಿ ನಂಬಿಕೆ ಇದೆ, ಆಯಿತಾ? ನೀನು ಯಾತಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ನಾನು ಎಲ್ಲನೂ ಕೇಳಿಸ್ಕೊಂಡೆ ನಿಂತ್ಕೊಂಡು, ಸರಿಯಾ? ನಿನ್ನ ಬಗ್ಗೆ ನನಗೆ ಏನು ಬೇಜಾರಿಲ್ಲ, ನೀನು ಸಪ್ಕಿರ್ಬೇಡ, ನೀನು ನಂಗೆ ನಗಿತಾ ಇರು.
ದೇವ್ರಣೆಗೂ ನಾನು ನಿಜಕ್ಕೂ ಅದೃಷ್ಟ ಮಾಡಿದೆ ನಿಮ್ಮ ಮದುವೆ ಆಗಕ್ಕೆ.
ನಾನು ಅಷ್ಟೇ ನಿನ್ನ ಮದುವೆಗೆ ಅದೃಷ್ಟ ಮಾಡಿದೆ. ನಡಿ ಅದ್ದಿ, ಹೊಸಿ ತಿರ್ಗಾಡ್ಕೊ ಬರೋದ ಹೋಗಿ, ಯಾಕೋ ಮನಸ್ಸು ಯಾಕೋ ಭಾಳ ನೋವು ಮಾಡ್ಕೊಬಿಟ್ಟಿದೀಯ.
ನನಗೆ ಆ ವಿಷಯ ಹೇಳಲಿವಲ್ಲ ನಿಮ್ಮ ಕುಟೆ ಅನ್ನೋದು ಏಟ್ನ್ಯಾಗ ಹೋಗಿತ್ತು ಕಣ್ರಿ. ಬಂದಿರೋ ವಿಷಯವ ಹಿಂಗೆಲ್ಲ ಅನ್ನಲ್ಲ, ಪಾಪ ಅವನೇನು ತಪ್ಪು ಅನ್ನಿಲ್ಲ. ಆ ಆ ಟೈಮಿಂದ ನಾನು ಯಾವಾಗ ನಿನ್ನ ಕಂಡ್ರೆ ನನಗೆ ಇಷ್ಟ ಇಲ್ಲ, ನಾನು ಯಾವತ್ತೂ ಆ ದೃಷ್ಟಿಲಿ ನೋಡಿಲ್ಲ ಅನ್ನೋ ಆವತ್ತಿಂದ ಇಲ್ಲಿ ಗಂಟ್ಲು ಅವನು ಆ ಥರ ಇದು ಮಾಡಲಿಲ್ಲ ಅಂದ್ರೆ ನೆನೆ ಬಂದ್ಬಿಟ್ನಲ್ಲ, ನನಗೆ ಭಾಳ ಬೇಜಾರಾಗೋಯ್ತು. ನೋಡಿದವ್ರು ಏನು ಅನ್ಕೊಳಕಿಲ್ಲ, ಗಂಡನವ್ರು ಹತ್ತಿರ ಇಲ್ದದಾಗ ಯಾರನ್ನೋ ಕರ್ಸ್ಕೊಂಡ್ಲು ಅಂತ ಏನಾರು ತಪ್ಪಾಗಿ ತಿಳ್ಕೊತಾರೆ ಅಂತ ನನಗೆ ಹೊಸಿ ಬೇಜಾರಾಗ್ಲಿಲ್ಲ ಕಣ್ರಿ. ಈಗ ಒಂಚೂರು ಅಗ್ರಾಯ್ತು ಮನಸ್ಸು ನಿಮ್ಗೆ ಎಲ್ಲನೂ ಹೇಳ್ಕೊಂಡ್ಮೇಲೆ.
ಸರಿ ಬಿಡು, ಆಯಿತು, ತಲೆಗೆಡ್ಸ್ಕೊಬೇಡ, ಕೂಲಾಗಿರು. ನಾನು ಇಲ್ವಾ, ಯಾಕೆ ತಲೆಗೆಡ್ಸ್ಕೊಂಡು ನೋಡು, ನಾನು ತಪ್ಪಾಗಿ ತಿಳ್ಕೊಬೇಕು, ನೀನು ಬೇಜಾರು ಮಾಡ್ಕೋಬೇಕು, ಅಷ್ಟು ಬಿಟ್ಟರೆ ನೀನು ಅವ್ರಂಗೆ ಅನ್ಕೋತಾರೆ ಇವ್ರು ಅನ್ಕೋತಾರೆ ಅನ್ಕೊಂಡು ನೀನು ತಲೆಗೆಡ್ಸ್ಕೊಬೇಡ, ಆಯಿತಾ? ನಾನು ಯಾವತ್ತೂ ನಿನ್ನ ಕೈ ಬಿಡೋಕ್ಕಿಲ್ಲ.
ಸರಿ ಆಯಿತು ಕಣ್ರಿ.
ನೋಡು, ಹಿಂಗಿದ್ರೆ ನನಗೆ ಬೇಜಾರಾಯ್ತು, ನಗ್ನಗಿತಾ ಇರು ನೀನು. ನೋಡೀಗ ಎಷ್ಟು ಚೆನ್ನಾಗಿ ಕಂಡು ನೋಡೋಕ್ಕೆ.
ನಿಜಕ್ಕೂ ನಾನು ಅದೃಷ್ಟ ಮಾಡೀನಿ ಕಣ್ರಿ, ನಿಮ್ಮಂಥ ಗಂಡನ ನಾನು ಅದೆಷ್ಟು ದೇವ್ರ ಪೂಜೆ ಮಾಡಿದ್ನೋ ನಿಮ್ಮಂಥ ಒಳ್ಳೆ ಗಂಡ ಸಿಕ್ಕಿರೋದಕ್ಕೆ.
ನಾನು ಅಷ್ಟೇ ನಿನ್ನಂಥ ಹೆಂಡತಿ ಪಡೆ ಪುಣ್ಯನೇ ಮಾಡೀನಿ, ಸರಿಯಾ? ನೀನು ನಮ್ಮ ಅವ್ವನ ಹೆಂಗೆ ಬದಲಾಯಿಸ್ತಾ ನೋಡು. ನಮ್ಮವ್ವ ಅಷ್ಟೊಂದು ಕಂಜೂಸ್ ಬುದ್ಧಿ ಕಲ್ತ್ಕೊಂಡು ಹೆಂಗೆ ಹೆಂಗೆ ಆಡ್ತಿದ್ಲು, ಇವತ್ತು ಅವಳನ್ನೇ ಒಳ್ಳೆ ದಾರಿ ತಂದಿದೀಯೆ. ನನಗೆ ಇನ್ನೇನಾಗಬೇಕು? ಗಂಡಸ್ಗೆ ಮನೇಲಿ ಅತ್ತೆ ಸೊಸೆನ ಹೊಂದಾಣಿಕೆ ಮಾಡ್ಕೊಂಡು ನೆಮ್ಮದಿಯಾಗಿದ್ಬಿಟ್ರೆ ನಾನು ಗಂಡಸುಗಳ್ಗೆ ಅದೇ ಒಂದು ನೆಮ್ಮದಿ. ಮನೇಲಿ ಎಷ್ಟು ಚೆನ್ನಾಗಿ ನೀನು ಅವನು ಹಂಗೆ ಬದಲಾವಣೆ ಮಾಡ್ಕೊಂಡು ಇಬ್ಬರು ಹೊಂದಾಣಿಕೆ ಮಾಡ್ಕೊ ಹೋಯ್ತಿದ್ರಲ್ಲ, ಅಷ್ಟೇ ಸಾಕು ನನಗೆ, ಸರಿಯಾ? ನೀನು ಬೇರೆಯವ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ನೀನೇನು ಎಂತು ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು, ಆಯಿತಾ?
ಸರಿ ರೀ, ಆಯಿತು.
ಹೋಗು ತಟ್ಟೆ ತಟ್ಟನೆ ಹೋಗಿ ರೆಡಿ ಆಗ್ಬಿಟ್ಟು ಬರೋಗು.
ಎಲ್ಲಿ ಕರ್ಕೊ ಹೋದಿರಿ?
ನಾನು ಬೇಜಾರು ಮಾಡ್ಕೊಬಾರ್ದು ಅಂದ್ರೆ ಒಂದು ಕೇಳ್ತೀನಿ, ಕೊಟ್ಟಿಯಾ?
ಏನದು?
ಒಂದು ಮುತ್ತು ಕೊಡು ಮತ್ತೆ.
ಏ ಹೋಗ್ರಿ, ಬೆಳಗ್ಗೆನೆ ಏನು ಮಾಡ್ತಾ ಇದ್ದೀರಪ್ಪ?
ಏನಿಲ್ಲ, ಯಾಕೋ ಕೈ ಉಳುಕ್ಬಿಟ್ಟಿದೆ, ಉಳುಕ್ ತಕೊಡಿ ಅಂದ್ಲು, ಅದಕ್ಕೆ ಲೊಟ್ಟೆ ತೆಗಿತಿದ್ದೆ.
ಓಹೋ ಲೋ, ನಿನ್ನಂತೆ ಆಟವ ಅದೆಷ್ಟು ಆಡಿದವನ ಮಗನೇ. ಲೊಟ್ಟೆ ತೆಗಿತಂತೆ ಲೊಟ್ಟೆಯ. ಏನು ಅಡುಗೆ ಮಾಡಿದೀಯವ್ವ? ಅನ್ನ ಸಾರು ಹಿಟ್ಟು ಮಾಡೀನಿ ಕಣಮ್ಮ. ಅಲ್ಲ ಕಣವ್ವ, ಏನು ಇಡ್ಲಿ ದೋಸೆ ಏನು ಮಾಡಕ್ಕೆ ಇಲ್ವಲ್ಲ? ಯಾವಾಗಲೂ ಬರೀ ಅನ್ನ ಸಾರು ಅನ್ನ ಸಾರು ಅಂತ ಮಾಡ್ತೀಯಲ್ಲ. ಮಗ ತಂದು ಕೊಡು, ಅಚ್ಚುಕಟ್ಟಾಗಿ ಮಾಡ್ಕ ಉಣ್ಲಿ ಅವೆಣ್ಣು.
ಅಯ್ಯೋ, ಏನು ಬೇಕು ಎಲ್ಲ ತಂದು ಕೊಟ್ಟಿನಿ ಕಣಮ್ಮ, ಏನು ಕಮ್ಮಿ ಆಗಿದ್ದದು? ಎಲ್ಲಾನು ತಂದು ಕೊಟ್ಟಿಲ್ವಾ? ತಂದು ಮಡಗಿನ ಸಾಮಾನ ಅವಳು ಹೆಂಗೆ ಆಡೋದು ಮಾಡ್ಕೊ ಉಣಕ್ಕೆ?
ಅಯ್ಯೋ ಮಾಡ್ಕ ಉಣ್ಣವ ತಾಯಮ್ಮ, ಮಾಡ್ಕ ಉಣ್ಣು. ಅಯ್ಯೋ ಅಲ್ಲ, ಅಚ್ಚುಕಟ್ಟಾಗಿ ಒಟ್ಗೆ ಉಣ್ಣವ. ನೋಡಲಿ ಹೆಂಗೆ ಸೋರೋಗಿದ್ದಿ. ನಾಳೆ ಕರೆಯ ಇಡ್ಲಿ ಮಾಡ್ಬಿಟ್ಟು ಬೆಲ್ಲದ ಖಾರ ಮಾಡು, ಬರ್ತೀನಿ ನಾನು. ಭಾಳ ದಿವಸ ಆಗದೆ ತಿಂದಿ.
ಓಹೋ, ಕಾಳು ಮೂತ್ಗಿ ನೀನು ನೋಡ್ದ, ನೀನು ಇಡ್ಲಿ ತಿನ್ನಂಗಾಕಿ ನಾನು ಎರ್ತಿ ಹೆಂಗೆ ಚುಡಾಯಿಸ್ತಾ ಇದೀನಿ ನೀನು ಮಾಡ್ಲಿ ಅಂದ್ಬಿಟ್ಟು. ಕಾಳು ಮುತ್ಕಿ ಕಣ ಹೋಗು, ಅದಕ್ಕೆ ಕತೆ ಒಯ್ಯ ಬಿಟ್ಬಿಟ್ಟು ಇನ್ನೊಬ್ಳು ಕಟ್ಕೊಂಡಿರೋದು ನಿನ್ನ ಈ ಕಳ್ಳಟ ನೋಡಿ.
ಓ ಬಾಯಿ ಉಣ್ಣಾಕ. ಅವ್ನ ಸುದ್ದಿ ಎತ್ಬೇಡ ಕಣ್ಮೋಗ.
ಯಾಕೆ ಬಂದಿತ್ತಿಲ್ವ ಮನೆ ಕಾಸು ಗೀಸ್ ಕೊಡಕ್ಕಿಲ್ವಮ್ಮ?
ಅಯ್ಯೋ, ನ್ಯಾಣ ಬಿದ್ದೋಗ ಅವನ ಹೆಣ ತೊಳೆಯ. ಆ ಮುಂಡೆ ಮಗ ಎಲ್ಲಿ ಕೊಟ್ಟನಪ್ಪ? ನಾನು ಕಂಡ್ರೆ ಆಗೋಲ್ಲ, ನನ್ನ ಅಳ್ಳು ಬಿದ್ದರೆ ಆಗೋಲ್ಲ. ನನ್ನ ಮಗ ತಂದು ಕೊಟ್ಟನ, ತೊಡಗಲ್ಲ ನನ್ನ ಮಗ.
ಆಯ್ತು ಆಯ್ತು, ಮಾಡ್ತಾಳಲ್ಲ, ಅದು ಏನು ಬೇಕು? ಇಕ್ಕಿಸ್ಕೊಂಡು ಉಣ್ಕೊಂಡಿರು ಆರಾಮಾಗಿ. ಇವಳು ಒಬ್ಳೆ ಇರ್ತಾಳೆ, ಇರು ಜೊತೆಲಿ ಬೇಜಾರು ಮಾಡ್ಕೊತಾಳೆ ಒಬ್ಳೆ ಇರಕ್ಕೆ.
ಅಯ್ಯೋ, ಎಲ್ಲೋದ ಮಗನೇ? ಎಲ್ಲೂ ಹೋಗಿಲ್ಲ ನಾನು, ಇಲ್ಲೇ ಇರೋದಕ್ಕ ಸೋಂಕೇರು. ಅಯ್ಯೋ, ಒಳ್ಳೆ ಮಗಳು ಕಣ್ಮೋಗ, ಒಳ್ಳೆ ಹೆಣ್ಣು, ಸುಮ್ಮನೆ ಹೇಳೋದಲ್ಲ. ನೀನು ಹೆಡ್ತಿ ಮಾತ್ರ ಬೋ ಒಳ್ಳೆಯವಳು.
ಕಣಮ್ಮ, ನಾನು ಇರ್ತಿ ಚಿನ್ನನೆಯ, ಯಾರು ಏನು ಅನ್ಬೋದು, ನಾನು ಇರ್ತಿ ಏನು ಅಂತ ನನಗೆ ಗೊತ್ತು.
ಹಾಂ, ನೋಡ್ದವ್ವ, ನೋಡ್ದ ನಿನ್ನ ಗಂಡನ ಹೆಂಗೆ ಇರ್ತೀಯ, ಹೆಂಗೆ ಆಸೆ ಮಾಡೋನು ಅಂದ್ಬಿಟ್ಟು. ನಮ್ಮ ಮಟ್ಟಿಲು ಅದೇ ಮುಂಡೇದು, ನಾನು ಕಂಡ್ರೆ ಆಯ್ಕಿಲ್ಲ ಕಣವ. ಬಮ್ಮ, ಊಟ ಮಾಡು. ಅಯ್ಯೋ, ಬೇಡ ಕಣವ, ಇಟ್ಟು ಅನ್ನ ಸಾರ ಉಂಡಿ ಉಂಡಿ ಬೇಜಾರಾದಂಗೆ ಆಗ್ಯದೆ. ನಾಳೆಗೆ ಇಡ್ಲಿ ಮಾಡಿಬಿಟ್ಟು ಈ ಬೆಲ್ಲದ ಖಾರ ಮಾಡ್ತಾಯಿ. ಸರಿಯಾ, ಬತ್ತೀನಿ. ಅಯ್ಯೋ, ಅಪ್ಪರ ದಿವಸ ಆಗದೆ ಕಣವ ಇಡ್ಲಿ ತಿಂದು. ಅಯ್ಯೋ, ಏನಿವ ಅಮ್ಮ ಬಾಯ್ ಬುಟ್ಟೆ ಕೇಳ್ತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಏನು ಮಾಡಿ, ಆಳ್ಗರಿನ ಯಾರಿಗೆ ಕೇಳಬೇಕಲ್ಲ. ಬರೀ ರುಚಿ ರುಚಿನೇ ರುಚಿ ರುಚಿನೇ ಕೇಳ್ತದೆ ಕಣವ. ಏನು ಮಾಡಿ ಮಗಳೇ? ಆಯ್ತು ಬಮ್ಮ, ನಾಳೆಗೆ ಮಾಡ್ಕೊಟ್ಟಂತೀನಿ ನೀವಂತೆ.
ಆಯ್ತು, ಮಾಡಿಸ್ತೀನಿ ನಾಳೆಗೆ ತಿನ್ನಿ ಹೋಗು.
ಹಾಂ, ಹೋಯ್ತೀನಿ ಹೋಯ್ತೀನಿ. ಅದೇನು ಮುಂದರ್ಸಿ ಮಾತಾಡ್ತಿದ್ರಲ್ಲ.
ಕೂತ್ಕೋ ಹೋಗುವೆ.
ಬೇಡ ಕಂದ್ಬಿಡರಪ್ಪ, ಅದೇನೋ ಮಾತಾಡ್ಕತಿದ್ರ ಮಾತಾಡ್ಕೊಳ್ಳಿ, ಹೋಯ್ತೀನಿ. ಅಯ್ಯೋ, ತುಂಟ ಮುಂಡೆ ಅವು, ಅಯ್ಯೋ.
ಲಕ್ಷ್ಮಿ, ನಡಿ, ಹೋಗ್ಬಿಟ್ಟು ಬರೋದೇ ತಗರಿ ತಿರ್ಗಾಡ್ಕೊಂಡು ಹೋಗಿ ರೆಡಿಯಾಗಿ ಹೋಗು.
ಹ್ಞೂ, ಸರಿ ಕಣ್ರಿ. ಈಗ ಮನ್ಸಿಗೆ ಅಗ್ರ ಆದಂಗೆ ಆಯ್ತು. ನಿಮ್ಮ ಕುಟ್ಟಿರೋದೆಲ್ಲ ಹೇಳ್ಕೊಂಡ್ಮೇಲೆ ನನಗೆ ಮನ್ಸಿಗೆ ಸಮಾಧಾನ ಆಯ್ತು ಕಣ್ರಿ. ಇನ್ಮೇಲೆ ಆ ವಿಷಯ ನಿಮ್ಮ ಮೇಲೆ ಮುಚ್ಚಿಡಕ್ಕಿಲ್ಲ. ನಾನು ಮದ್ವೆಕ್ಕಿಂತ ಮುಂಚೆಗೆ ಹೇಳ್ಬೇಕಾಗಿತ್ತೇನೋ ಅಲ್ವಾ?
ಆ ವಿಷಯದ ಬಗ್ಗೆ ಮಾತಾಡೋದು ಬೇಡ, ಸರಿಯಾ? ಬಿಡು, ತಲೆ ಕೆಡ್ಸ್ಕೊಂಡು.
ಸರಿ ರೀ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.